ವಾಡಿಕೆ. ಪ್ರಮುಖವಾಗಿ ಚಿಕಿತ್ಸೆ, ಅದು ಎಲ್ಲ ಆಸ್ಪತ್ರೆಗಳಲ್ಲಿ ಆಯಾಯ ಸುಮಾರು ಇಪ್ಪತ್ತೆಂಟು ಪಶುವೈದ್ಯ ಸಂಸ್ಥೆಗಳಿದೆ ನಮ್ಮ ತಾಲೂಕಲ್ಲಿ. ಆ ಸಂಸ್ಥೆಗಳಲ್ಲಿ ನಮ್ಮ ಎಲ್ಲ ಪಶುವೈದ್ಯಕೀಯ ಪಶುವೈದ್ಯಾಧಿಕಾರಿಗಳು, ಪಶು ಪರೀಕ್ಷಕರು ಮತ್ತು ಡಿ ದರ್ಜೆ ನೌಕರರು ಎಲ್ಲರೂ ಸಹಿತ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಫೋನ್ ಕಾಲ್ ಬಂದಾಗ ಎಮರ್ಜೆನ್ಸಿಗಳನ್ನ ಸಹಿತ ಅಟೆಂಡ್ ಮಾಡ್ತಾ ಇದ್ದಾರೆ. ಅದಲ್ಲದೇ ಒಂದು ಒಂಬತ್ತು ಆರು ಎರಡು ಅಂತಕ್ಕಂಥ ಕಾಲ್ ಸೆಂಟ್ರಿಗೆ ನೀವು ಫೋನ್ ಮಾಡಿದ್ರೆ ಆ್ಯಂಬುಲೆನ್ಸ್ ಬರ್ತದೆ. ಅದಕ್ಕೆ ಪಶು ಸಂಜೀವಿನಿ ಅಂತ ಕರೆದಿದ್ದಾರೆ, ಒಂದು ಒಂಬತ್ತು ಆರು ಎರಡು. ಈ ನಿಟ್ಟಿನಲ್ಲಿ ಸರ್ಕಾರ ಇನ್ನೂ ಹೆಚ್ಚಿನದಾಗಿ ಇವತ್ತು ನೋಡಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಲೀಟರ್ ಹಾಲಿನ ಉತ್ಪಾದನೆಯನ್ನು ಮೀರಿದ್ವಿ ನಾವು. ಸೊ ಈಗ ಗುಜರಾತು, ಹರಿಯಾಣ, ಪಂಜಾಬನ್ನು ಹಿಂದಿಕ್ಕಿ ಮುಂದಕ್ಕೆ ಹೋಗ್ತಕ್ಕಂಥ ಸ್ಥಿತಿನಲ್ಲಿ ನಾವಿದ್ದೇವೆ. ಆ ನಿಟ್ಟಿನಲ್ಲಿ ವೈಜ್ಞಾನಿಕವಾಗಿ ಹೈನುಗಾರಿಕೆಯನ್ನು ಮತ್ತು ಇತರೆ ಪಶುಸಂಗೋಪನಾ ಚಟುವಟಿಕೆಗಳನ್ನು ಸಮೃದ್ಧಿಯಾಗಿ ಮಾಡಬೇಕಾದಲ್ಲಿ ಕೇವಲ ಚಿಕಿತ್ಸೆಯನ್ನೇ ಡಾಕ್ಟರ್ಗಳನ್ನೇ ನಂಬ್ಕೊಂಡು ಕುತ್ಕೊಂಡ್ರೆ ಆಗೋದಿಲ್ಲ. ಅನೇಕ ಜನ ರೈತರುಗಳಿಗೆ ವಿಸ್ತರಣಾ ಚಟುವಟಿಕೆಗಳಲ್ಲಿ ಈ ರೀತಿ ಇದೆ, ಈ ರೀತಿ ಇದೆ, ವೈಜ್ಞಾನಿಕವಾಗಿ ನೀನು ಎರಡು ಹಸು ಸಾಕ್ಕೊಂಡ್ರೆ, ನಾಲ್ಕು ಹಸು ಸಾಕ್ಕೊಂಡ್ರೆ, ಇಲ್ಲ ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡ್ರೆ ನೀನು ಮುಂದುವರಿಬೋದು ಅಂತಕ್ಕಂಥ ಹೇಳಿಕೆಯನ್ನು ನಾವು ಕೊಟ್ಟಾಗ ಅವನು ಕೇಳ್ತಾನೆ ಅಷ್ಟೇ. ಅದನ್ನು ಪ್ರಾತ್ಯಕ್ಷಿಕವಾಗಿ ಹೇಗೆ ಮಾಡೋದು? ಸೊ ಅದಕ್ಕೇನು ಮಾಡಿದೆ ಸರ್ಕಾರ, ಘನ ಸರ್ಕಾರ, ಈ ಮಿಶ್ರತಳಿ ಹಸುಗಳಲ್ಲಿ ಅಧಿಕ ಹಾಲು ಕರೆಯುವ ಸ್ಪರ್ಧೆಯನ್ನು ಮಾಡಿದಾಗ ತಾವೆಲ್ಲ ಗಮನ ಮಾಡಿರ್ತೀರ ಅನೇಕ ಪತ್ರಿಕೆಗಳಲ್ಲಿ, ಮೀಡಿಯಾಗಳಲ್ಲಿ. ನನಗೂ ಸಹಿತ ಆಶ್ಚರ್ಯ ಆಯಿತು. ಲಾಸ್ಟ್ ಇಯರ್ ಕೋಲಾರದಲ್ಲಿ ಒಂದು ಹಾಲು ಕರೆಯುವ ಸ್ಪರ್ಧೆ ಮಾಡಿದಾಗ ಮೊದಲನೇ ಬಹುಮಾನ ಬುಲೆಟನ್ನೇ ಇಟ್ಟಿದ್ರು, Royal Enfield Bullet, worth about ಮೂರು ಲಕ್ಷ ರೂಪಾಯಿ ಅದು ಒಂದು ಬುಲೆಟ್ ಅದು. ಮೊನ್ನೆ ದೇವನಹಳ್ಳಿನಲ್ಲಿ ಮಾಡಿದ್ರು, ಒಂದೂವರೆ ಲಕ್ಷ ರೂಪಾಯಿ ಪ್ರೈಸ್ ಇಟ್ಟರು. ಸೊ ಅಲ್ಲೇನಾಗಿದೆ, ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಗೋಪಾಲಕರ ಸಂಘಗಳು ಹೆಚ್ಚು ಹೆಚ್ಚಾಗಿದ್ದಾವೆ. ಮತ್ತು ಆ ಗೋಪಾಲಕರು ಸಹಿತ ಎಲ್ಲರೂ ಸಹಿತ ಭಾಗಿಯಾಗಿರೋದ್ರಿಂದ ಈ ಬಹುಮಾನದ ಹಣ ಹೆಚ್ಚಿಗೆ ಬರ್ತದೆ. ನಮ್ಮಲ್ಲೇನಾಗಿದೆ, ಈಗ ನಮ್ಮ ಘನ ಸರ್ಕಾರ ನಮ್ಗೆ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತದೆ. ಈ ಐವತ್ತು ಸಾವಿರದಲ್ಲಿ ನಾವೇನು ಮಾಡ್ಬೋದು ಅದನ್ನು ಮಾಡ್ಬೋದು. ನಾವೇನು ಮಾಡ್ತೀವಿ, ಒಂದು ಹೆಜ್ಜೆ, ಇದು ರಿಸ್ಕ್, ಇದು ಸ್ವಲ್ಪ ರಿಸ್ಕ್ ತಗೋಬೇಕು. ತಗೊಂಡಾಗ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನು ನಾವು ಸಂಯುಕ್ತಾಶ್ರಯದಲ್ಲಿ ಬಳಸ್ಕೊಳ್ತೀವಿ, ರೋಟರಿ ಸೆಂಟ್ರಲ್ ಮಾಗಡಿಯನ್ನು ಬಳಸ್ಕೊಳ್ತಾ ಇದ್ದೀವಿ, ಕೆಲವು ವೆಟರ್ನರಿ ಮೆಡಿಕಲ್ಸ್ ಏಜೆನ್ಸಿಯವ್ರನ್ನ ಬಳಸ್ಕೊಳ್ತಾ ಇದ್ದೀವಿ, ಗ್ರಾಮ ಪಂಚಾಯಿತಿಯವ್ರನ್ನ ಸಹಿತ ನಾವು ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇದ್ದೀವಿ. ಅದಲ್ಲದಲ್ಲೇ ಸಹಿತ ಹಲವಾರು ಯಾರಾದರೂ ಡೋನರ್ಸ್ ಸಿಕ್ಕಿದ್ರೆ ಅವ್ರನ್ನ, ಈಗ ಉದಾಹರಣೆಗೆ ಈಗ ಸರ್ ಕೇಳ್ತಾ ಇದ್ರು, ಇದೇನು ಶ್ವಾನ ಶಿಬಿರ ಅಂತೇಳಿ. ಡಾಕ್ಟರ್ ತನುಜಾ ಅಂತ ಒಬ್ಬರು ಒಳ್ಳೆ ವೆಟರ್ನರಿ ಡಾಕ್ಟರ್ ಇದ್ದಾರೆ ಬೆಂಗಳೂರಲ್ಲಿ, ಆ ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ಅಂತ ಮಾಡ್ಕೊಂಡಿದ್ದಾರೆ. ಸೊ ಅವರು ತಮ್ಮ ಮನು ಪೆಟ್ ಕ್ಲಿನಿಕ್ನಲ್ಲಿ ತಾವು ದುಡಿಮೆ ಮಾಡೋದಲ್ದಲ್ಲೇ ಈ ರೀತಿ ಚಾರಿಟಿ ಮಾಡ್ತಕ್ಕಂಥ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ದಾರೆ.
ಡಾಕ್ಟರ್ ನಾಗಭೂಷಣ್ ಸರ್ ಎಲ್ಲ ವಿಚಾರವನ್ನು ಹೇಳಿದ್ದಾರೆ.
ಈ ಒಂದು ಕಾರ್ಯಕ್ರಮ ಮುಖ್ಯವಾಗಿ
ಅದು ಇದು ಟೀ ಕಾಫಿ ಅದೆಲ್ಲ ಎಲ್ಲರಿಗೂ ಕೂಡ ಇದು.
ನಾಳೆ ಯಾರೆಲ್ಲ ತಾಲೂಕಿನ ಯಾವುದೇ ಮೂಲೆಯಿಂದನೂ ಕೂಡ ರೈತರು ಇದನ್ನು ಭಾಗವಹಿಸ್ಬೋದು. ನಾವು ನಿಮ್ಮ ಪತ್ರಿಕಾಗೋಷ್ಠಿಯ ಮುಖಾಂತರ ಇಡೀ ತಾಲೂಕಿನ ಎಲ್ಲ ಪ್ರಗತಿಪರ ರೈತರು ಭಾಗವಹಿಸಬೇಕು, ಇದನ್ನು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾವು ತಾಲೂಕಿನ ರೈತರಲ್ಲಿ ನಾವು ಮನವಿ ಮಾಡ್ತೀವಿ. ಯಾಕೆಂದರೆ ಅತಿ ಹೆಚ್ಚು ಜನ ರೈತರು ಭಾಗವಹಿಸಿದಾಗ ಎಲ್ಲೋ ಒಂದು ಕಡೆ ಯಾರು ಪ್ರಗತಿಪರ ಒಂದು ವಿಚಾರಧಾರೆಗಳನ್ನ ತಿಳ್ಕೊಂಡು ಹೈನುಗಾರಿಕೆಯಲ್ಲಿ ಯಶಸ್ವಿಯಾಗಿರ್ತಾರೆ, ಅವರು ಬೇರೆ ರೈತರಿಗೆ ಒಂದು ಮಾದರಿ ಆಗ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಅತಿ ಹೆಚ್ಚು ರೈತರು ಭಾಗವಹಿಸಬೇಕು ಅಂತೇಳಿ ನಾವು ಮನವಿ ಮಾಡ್ತಾಯಿದ್ದೀವಿ. ಮತ್ತು ಮನವಿ ಮಾಡೋ ಭಾಗವಹಿಸಿದಂತಹ ಎಲ್ಲ ರೈತರಿಗೂ ಕೂಡ ಒಂದು ಪ್ರೈಸಸ್ಸನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ನಾಳೆ ಹೌದು ಸಮಾಧಾನಕರ ಬಹುಮಾನ ಕೊಡ್ತಾ ಇದ್ದಾರೆ.
ಗೌರವಯುತ ಗೌರವಯುತ ಬಹುಮಾನ ಕೊಡ್ತಾರೆ.
ಮತ್ತು ನಾಳೆ ಸಂಜೆನೇ ಎಲ್ಲರೂ ಕೂಡ ಭಾಗವಹಿಸುವಂಥವ್ರು ಇಲ್ಲಿ ಎನ್ರೋಲ್ಮೆಂಟನ್ನು ಮಾಡಿಕೊಂಡು ಭಾಗವಹಿಸಬೇಕಾಗುತ್ತೆ. ನಾಲ್ಕನೇ ತಾರೀಕು ಬೆಳಗ್ಗೆ ಮತ್ತು ಸಂಜೆ ಏನು ಹಾಲು ಕರೀತಾರೆ, ಆ ಹಾಲು ಕರೆದಂಥದ್ದು ಮಾತ್ರ ಕೌಂಟೇಬಲ್ ಇರ್ತದೆ. ನಾಲ್ಕನೇ ತಾರೀಕು ಸಂಜೆ ಒಂದು ಐದು ಗಂಟೆ ಆರು ಗಂಟೆಗೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಆ ಕಾರ್ಯಕ್ರಮದಲ್ಲಿ ಬಹುಮಾನವನ್ನು ವಿತರಣೆ ಮಾಡ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಗಡಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಕೆ ಆರ್ ಡಿ ಸಿ ಎಲ್ನ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ಎಸ್ ಸಿ ಬಾಲಕೃಷ್ಣ ಅವರು, ನಮ್ಮ ನೆಚ್ಚಿನ ನಾಯಕರು ಉದ್ಘಾಟನೆ ಮಾಡೋದಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತು ಶ್ರೀ ಎಚ್ ಎನ್ ಅಶೋಕ್ ಅವರು, ತಮ್ಮಾಜಿಯವರು, B B R B B R ಮತ್ತು ಆರ್ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರು ಮತ್ತು ಬೊಮ್ಮಲ್ನ ನಿರ್ದೇಶಕರು ಇವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ರಾಜಣ್ಣ ಅವರು ಉಪಾಧ್ಯಕ್ಷರು ಬೊಮ್ಮಲ್ಲು, ಇವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಇತರೆ ಪಶು ಇಲಾಖೆಯ ನುರಿತ ತಜ್ಞ ವೈದ್ಯರುಗಳು, ಇಲಾಖೆಯ ಅಧಿಕಾರಿಗಳು, ಬೊಮ್ಮಲ್ನ ಅಧಿಕಾರಿಗಳು ಮತ್ತು ನಮ್ಮ ಬ್ಯಾಲಕೆರೆ ಗ್ರಾಮದ ಎಲ್ಲ ಸಹಕಾರಿ ಬಂಧುಗಳು, ಒಟ್ಟಾರೆ ನಮ್ಮ ಹಾಲು ಉತ್ಪಾದಕರ ಸಹಕಾರಿ ಸಂಘದ ನಿರ್ದೇಶಕರುಗಳು ಮತ್ತು ಬ್ಯಾಲಕೆರೆ ಗ್ರಾಮದ ಬೇರೆ ಬೇರೆ ಸಂಘ ಸಂಸ್ಥೆಗಳು ಮತ್ತು ಮಾಜಿ ಅಧ್ಯಕ್ಷರುಗಳು, ಮಾಜಿ ಉಪಾಧ್ಯಕ್ಷರುಗಳು, ಮಾಜಿ ಸದಸ್ಯರುಗಳು ಎಲ್ಲರ ಸಹಕಾರದಿಂದ ಒಟ್ಟಾರೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಇಂಥದ್ದೊಂದು ತಾಲೂಕು ಮಟ್ಟದ ಕಾರ್ಯಕ್ರಮ ಬ್ಯಾಲ್ಕೆರೆಯಲ್ಲಿ ನಡೀತಿರ್ತಕ್ಕಂಥದ್ದು ನಮಗೂ ಕೂಡ ತುಂಬ ಸಂತೋಷ ಮತ್ತು ಒಂದು ಹರ್ಷ ತರ್ತಕ್ಕಂಥ ಸಂಗತಿ. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ತಾಲೂಕಿನ ಎಲ್ಲ ರೈತರುಗಳು ಕೂಡ ಭಾಗವಹಿಸಬೇಕು ಅಂತೇಳಿ ನಿಮ್ಮ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಮನವಿ ಮಾಡ್ತಾ ಇದ್ದೀವಿ.
ಸರ್, ವಿಶೇಷವಾಗಿ ಬ್ಯಾಲಕೆರೆ ಗ್ರಾಮನೇ ಆಯ್ಕೆ ಮಾಡ್ಕೊಂಡಿದ್ವಿ ಏನು ಸರ್ ವಿಶೇಷ ತಾಲೂಕಲ್ಲಿ ಇದೇ ಗ್ರಾಮದಲ್ಲಿ ಆಗಬೇಕು ಅಂತ ಆಯ್ಕೆ ಮಾಡಿದ ವಿಶೇಷ ಏನು ಸರ್?
ಆ್ಯಕ್ಚುಲಿ
ಬೇಡಿಕೆ ಸರ್ ನಮ್ಮದು ಇಲ್ಲೇ
ಹ್ಞೂ
ಮಾತಾಡಿ ಚಿಕ್ಕರಾಜ್ ಅವರೇ.
ಮಾಡಬೇಕು.
ಸರ್, ಈಗ ಹಿಂದೆ ಹಿಂದೆ ಜಗದೀಶ್ ರೆಡ್ಡಿ ಸರ್ ಅಂತೇಳಿ ನಮಗೆ ಇಲ್ಲಿ ಡಾಕ್ಟ್ರಿದ್ರು.
ರೆಡ್ಡಿ ಸರ್ ಹೋದಾಗಿಂದ.
ಅವರಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಕ್ಯಾಂಪ್ಗಳನ್ನ ನಡೆಸ್ಕೊಂಡು ನಡೆಸ್ಕೊಂಡು ಕೊಡ್ತಾಯಿದ್ರು. ಆದರೆ ಇತ್ತೀಚೆಗೆ ಅದು ಆಗಿರಲಿಲ್ಲ.
ಬಾ ಬನ್ನಿ.
ಹಾಗಾಗಿ ನಮ್ಮ ಇಲ್ಲಿನ ರೈತರು ಮತ್ತು ಹಾಲು ಹಾಲು ಉತ್ಪಾದಕರ ಸಹಕಾರಿ ಸಂಘದ ನಿರ್ದೇಶಕರುಗಳು ಇವರೆಲ್ಲರೂ ಕೂಡ ಒಂದು ಮನವಿ ಮಾಡಿದರು ಇಲಾಖೆಗೆ. ಈಗ ಹೊಸ್ದಾಗಿ ಬಂದಿರತಕ್ಕಂಥ ನಮ್ಮ ಎ ಡಿ ಸಾಹೇಬರು ಅದಕ್ಕೆ ಒಂದು ನಮ್ಮ ಕರೆಗೆ ಓಗೊಟ್ಟು ಬ್ಯಾಲ್ಕೆರೆಯಲ್ಲೇ ಮಾಡಬೇಕು, ನಿರ್ದಿಷ್ಟವಾಗಿ ಇಲ್ಲಿನ ಜನರ ಸಹಕಾರ ಇರ್ತದೆ ಅಂತೇಳಿ ಈ ಒಂದು ಸ್ಥಳವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಮತ್ತು ಮುಖ್ಯವಾಗಿ ಈ ಒಂದು ಪಶು ಆಸ್ಪತ್ರೆ ಇದು ಒಂದು ದೊಡ್ಡ ಚಾರಿತ್ರಿಕ ಹೋರಾಟ ನಡೆದಂಥ ಸ್ಥಳ. ನಾಲ್ಕೈದು ವರ್ಷಗಳ ಕಾಲ ಎಲ್ಲ ದೊಡ್ಡ ಹೋರಾಟ ಮಾಡಿ ಇಲ್ಲಿನ ರೈತರು ಈ ಜಾಗವನ್ನು ಮೂವತ್ತೇಳು ಲಕ್ಷ ಇವತ್ತು ನೋಡಿ ಮಾಗಡಿ ತಾಲೂಕಿನ ತಾಲೂಕು ಕೇಂದ್ರದಲ್ಲೂ ಕೂಡ ಒಂದು ಈ ಥರದೊಂದು ಪಶುವೈದ್ಯ ಆಸ್ಪತ್ರೆ ಇಲ್ಲ, ಬ್ಯಾಲ್ಕೆರೆಯಲ್ಲಿ ಇದೆ ಅಂತಂದರೆ ಅದು ನಮ್ಮ ಪುಣ್ಯ. ಆ ಆ ಒಂದು ಹೋರಾಟದ ಫಲವಾಗಿರೋದ್ರಿಂದ ಬ್ಯಾಲ್ಕೆರೆಯಲ್ಲೇ ನಡೆದರೆ ಒಂದು ಒಂದು ದೊಡ್ಡ ಒಂದು ರೈತರಿಗೆ ಒಂದು ಸಹಾಯ ಆಯ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀವಿ.
ಹೋರಾಟ ಫಲನ.
ಈಗ ತಾನೇ ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಗೆ Doctor Ajay Kumar K B sir ಅವರು, ಉಪ ವ್ಯವಸ್ಥಾಪಕರು ಬಮೂಲ್ ಮಾಗಡಿ ಶಿಬಿರ ಇವರು ಬಂದಿದ್ದಾರೆ. ಅವರು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಹೇಳಿದ್ದೀನಿ ನಾನೆಲ್ಲ ಉಳಿದಿದ್ದು.